ಅರೇಬಿಯನ್ ಲೆಜೆಂಡ್ಸ್ ಪ್ರಕಾರ Ifrit jinn ಅತ್ಯಂತ ಉಗ್ರ, ಬಲಿಷ್ಠ ಮತ್ತು ವಿನಾಶಕಾರಿ ಶಕ್ತಿಯನ್ನ ಹೊಂದಿದೆ. ಇದು ನೋಡೋದಕ್ಕೆ ಎತ್ತರವಾಗಿರತ್ತೆ, ಬಲಿಷ್ಠವಾಗಿರತ್ತೆ ಮತ್ತೆ ಹೊಗೆಯಿಂದ ಕವರ್ ಆಗಿರತ್ತೆ. ಇದು ಹೆಚ್ಚಾಗಿ ಪಾಳು ಬಿದ್ದಂತ ಮನೆ ಅಥವಾ ಮರುಭೂಮಿಯಲ್ಲಿ ವಾಸವಾಗಿರತ್ತೆ. ಇದಕ್ಕೆ ತುಂಬಾ ಬುದ್ಧಿ ಇರತ್ತೆ ಮತ್ತೆ ಕೋಪ ಸೇಡಿನಿಂದ ತುಂಬಿರತ್ತೆ. ನಾರ್ಮಲ್ ಮನುಷ್ಯನ ಕೈಯಲ್ಲಿ ಇದನ್ನ ಕಂಟ್ರೋಲ್ ಮಾಡಕ್ಕೆ ಸಾಧ್ಯನೇ ಇಲ್ಲ. ಇಫ್ರಿಟ್ ಜಿನ್ನ ಜಿನ್ ಪ್ರಪಂಚದ ವಾರಿಯರ್ಸ್ ಅಂತ ಕರೀತಾರೆ. ಒಂದ್ಸಲಿ ಇದು ಯಾರ್ಗನ ಅಟ್ಯಾಚ್ ಆಯ್ತು ಅಂದ್ರೆ ಇದು ತುಂಬಾ ವೈಲೆಂಟ್ ಆಗಿರತ್ತೆ, ಸೇಡಿನಿಂದ ತುಂಬಿರತ್ತೆ ಮತ್ತೆ ಅತಿಯಾದ ಡಾಮಿನೇಷನ್ ನ ಮಾಡತ್ತೆ. ನಾರ್ಮಲ್ ಆಗಿ ಇಫ್ರಿಟ್ ಜಿನ್ನ ಆವಾಹನೆ ಮಾಡಕ್ಕೆ ಆಗಲ್ಲ. ಇದನ್ನ ಆವಾಹನೆ ಮಾಡುವ ವ್ಯಕ್ತಿ ಏನಾದ್ರೂ ಸಿಕ್ಕಿದ್ರು ಅವನು ತುಂಬಾನೇ ಮೆಂಟಲಿ ಮತ್ತೆ ಫಿಸಿಕಲಿ ಬಲಶಾಲಿಯಾಗಿರ್ಬೇಕು. ಅಂಡ್ ಈ ಒಂದು ಎಂಟಿಟಿ ಬಗ್ಗೆ ಕಂಪ್ಲೀಟ್ ನಾಲೆಜ್ ಇರ್ಬೇಕು ಅವನಿಗೆ. ರಕ್ತವನ್ನ ಅರ್ಪಿಸುವ ಮೂಲಕ ಇದರ ಆವಾಹನೆ ಮಧ್ಯರಾತ್ರಿಯಲ್ಲಿ ನಡೆಯುತ್ತೆ. ಮತ್ತೆ ಕೆಲವೊಂದು ನಿಷೇಧಿತ ಶ್ಲೋಕಗಳಿಂದ ಇದನ್ನ ಇನ್ವೋಕ್ ಮಾಡ್ತಾರೆ. ಮತ್ತೆ ಪರ್ಟಿಕ್ಯುಲರ್ ವ್ಯಕ್ತಿ ಮೇಲೆ ಈ ಒಂದು ಜಿನ್ನ ಬಿಡ್ಬೇಕಂದ್ರೆ ಆ ವ್ಯಕ್ತಿಯ ಪರ್ಸನಲ್ ಬಿಲಾಂಗಿಂಗ್ಸ್ ತುಂಬಾನೇ ಮುಖ್ಯ. ಇದು ನೋಡೋದಕ್ಕೆ ಎತ್ತರವಾಗಿರತ್ತೆ, ಕಣ್ಣು ಸುಡುವ ಬೆಂಕಿಯಂತೆ ಕೆಂಪಾಗಿರತ್ತೆ, ಉದ್ದವಾದ ಉಗುರುಗಳು ಹೊಂದಿರತ್ತೆ ಮತ್ತೆ ಹೊಗೆಯ ಆಕೃತಿಯಲ್ಲಿರತ್ತೆ. ಮತ್ತೆ ಈ ಒಂದು ಜಿನ್ ಯಾರ ಮೇಲಿರತ್ತೋ ಅವ್ರಿಗೆ ತುಂಬಾ ಬ್ರೂಟಲ್ ಆದಂತ ಕನಸುಗಳು ಬೀಳ್ತಾ ಇರತ್ತೆ. ಮತ್ತೆ ಆ ವ್ಯಕ್ತಿಯ ನೆರಳನ್ನು ಕೂಡ ಪೊಸೆಸ್ ಮಾಡೋ ತಾಕತ್ತನ್ನ ಹೊಂದಿರತ್ತೆ. ಅನಾರೋಗ್ಯ, ಭ್ರಮೆಗಳನ್ನ ಉಂಟು ಮಾಡುತ್ತೆ, ಸಂಪೂರ್ಣ ಜೀವಶಕ್ತಿಯನ್ನ ಹೀರ್ಕೊಳ್ಳುತ್ತೆ. ಮತ್ತೆ ಮೋಸ್ಟ್ ಆಫ್ the 99% ಆ ವ್ಯಕ್ತಿ ಮಲ್ಕೊಂಡಿರ್ಬೇಕಾದ್ರೇನೆ ಈ ಒಂದು ಎನರ್ಜಿ ಅಟ್ಯಾಕ್ ಮಾಡೋದು. ಅಂಡ್ ಅಪ್ಪಿ ತಪ್ಪಿ ಹುಡುಗಿರ್ನ ಇದು ಪೊಸೆಸ್ ಮಾಡ್ತು ಅಂದ್ರೆ ಅವ್ರ ಜೊತೆ ಇದು ಫಿಸಿಕಲ್ ಆಗತ್ತೆ. ಮತ್ತೆ ಆ ಹುಡುಗಿಯ ಜೀವನದಲ್ಲಿ ಯಾರನ್ನೂ ಎಂಟ್ರಾಗಕ್ಕೆ ಬಿಡಲ್ಲ. ಫಾರ್ ಎಕ್ಸಾಂಪಲ್ ಅವ್ರ ಅಪ್ಪ ಅಮ್ಮನೇ ಆಗಿರ್ಬೋದು ಅಥವಾ ಅಣ್ಣ ತಮ್ಮನೇ ಆಗಿರ್ಬೋದು. ಮತ್ತೆ ಈ ಒಂದು ಜಿನ್ ವಾರ್ನಿಂಗ್ ನ ಕೊಡ್ದಿರಾನೆ ಅಟ್ಯಾಕ್ ಮಾಡುತ್ತೆ. ಇದೇನಾದ್ರೂ ಒಬ್ಬರನ್ನ ಪೊಸೆಸ್ ಮಾಡ್ತು ಅಂದ್ರೆ ಅವರ ಲೈಫ್ 99% ಹಾಳಾಗೋಗುತ್ತೆ ಮತ್ತೆ ಅವ್ರನ್ನ ಉಳಿಸ್ಕೊಳ್ಳೋದು ಸಾಧ್ಯನೇ ಇಲ್ಲ. ಈ ಇಫ್ರಿಟ್ ಜಿನ್ಗೆ ಸಂಬಂಧಪಟ್ಟಂತೆ ಒಂದು ಭಯಾನಕ ಘಟನೆ ಬೆಂಗಳೂರಲ್ಲಿ ಆಯಿಷಾ ಅನ್ನೋ 32 ವರ್ಷದ ಹುಡುಗಿ ಜೊತೆ ನಡೆಯುತ್ತೆ. ಆಯಿಷಾ ಮೂಲತಃ ಉತ್ತರ ಕರ್ನಾಟಕದ ಹುಡುಗಿ. ಅವಳು ಓದಿದ್ದೆಲ್ಲ ಬೆಂಗಳೂರಲ್ಲಿ. ಅವಳು ವೆಲ್ ಸೆಟಲ್ಡ್ ಫ್ಯಾಮಿಲಿಗೆ ಸೇರಿದ್ಲು. ಅವರಪ್ಪ ಉತ್ತರ ಕರ್ನಾಟಕದಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಗ್ರೆನೈಟ್ ಬಿಸ್ನೆಸ್ ನ ಮಾಡ್ತಾ ಇದ್ರು. ಆಯಿಷಾ ಸ್ಟಡೀಸ್ ನೆಲ್ಲ ಕಂಪ್ಲೀಟ್ ಮಾಡಾದ ನಂತರ ಬೆಂಗಳೂರಲ್ಲೇ ಒಂದು ದೊಡ್ಡ IT ಕಂಪನಿನಲ್ಲಿ ಕೆಲಸ ಮಾಡ್ತಾ ಇದ್ಲು. ಮತ್ತೆ ರೆಂಟೆಡ್ ಅಪಾರ್ಟ್ಮೆಂಟ್ ಅಲ್ಲಿ ವಾಸವಾಗಿದ್ಲು. ಅವಳು ಅವಳ ಕೆಲ್ಸದ ಮೇಲೆ ತುಂಬಾ ಜಾಸ್ತಿ ಫೋಕಸ್ ಅನ್ನ ಮಾಡ್ತಾ ಇದ್ಲು. ಮತ್ತೆ ಅವಳ ಜೀವನದಲ್ಲಿ ತುಂಬಾ ದೊಡ್ಡ ದೊಡ್ಡ ಗೋಲ್ಸ್ ನ ಅಚೀವ್ ಮಾಡ್ಬೇಕು ಅಂತ ಏಮ್ ಇಟ್ಕೊಂಡಿದ್ಲು. ಅವಳು ಆ ಒಂದೇ ಕಂಪನಿನಲ್ಲೇ ಸುಮಾರು 8 ವರ್ಷದಿಂದ ಕೆಲಸ ಮಾಡ್ತಾ ಇದ್ಲು. ಕೆಲಸ ಮಾಡ್ತಾ ಇದ್ದಂತ ಜಾಗದಲ್ಲಿ ಅವಳಿಗೆ ಇಬ್ರು ಫ್ರೆಂಡ್ಸ್ ಇದ್ರು. ಒಬ್ಳು ಪವಿತ್ರ ಮತ್ತೆ ಇನ್ನೊಬ್ಳು ನೂರ್ ಅಂತ. ಆಯಿಷಾ ಮನೆಯಿಂದ ಸ್ವಲ್ಪ ದೂರದಲ್ಲೇ ಪವಿತ್ರ ಮತ್ತೆ ನೂರ್ ಒಂದೇ ಫ್ಲಾಟ್ ಅಲ್ಲೇ ವಾಸವಾಗಿದ್ರು. ಮತ್ತೆ ರೀಸೆಂಟ್ ಟೈಮ್ಸ್ ಅಲ್ಲಿ ಅವ್ರ ಕಂಪನಿಯಲ್ಲಿ ಸಂಧ್ಯಾ ಅನ್ನೋ ಹುಡುಗಿ ಜಾಯ್ನ್ ಆಗ್ತಾಳೆ. ಮತ್ತೆ ಅವಳು ಆಯಿಷಾ ಟೀಮ್ ಅಲ್ಲೇ ಕೆಲಸ ಮಾಡ್ತಾ ಇರ್ತಾಳೆ. ಸಂಧ್ಯಾ ಯಾರ ಹತ್ರನೂ ಅಷ್ಟಾಗಿ ಮಾತಾಡ್ತಾ ಇರ್ಲಿಲ್ಲ. ಅವಳ ಪಾಡಿಗಳು ಕೆಲ್ಸ ಆಯ್ತು ಅವಳಾಯ್ತು ಅಂತ ಇರ್ತಾ ಇದ್ಲು. ಮತ್ತೆ ಅವಳಿಗೆ ಯಾವ್ದೇ ಕೆಲಸ ಕೊಟ್ರು ಕರೆಕ್ಟ್ ಆಗಿ ಬೇಗ ಮಾಡಿ ಮುಗಿಸೋಳು. ಆಯಿಷಾ, ಪವಿತ್ರ ಮತ್ತೆ ನೂರ್ ಸಾಕಷ್ಟು ಬಾರಿ ಸಂಧ್ಯಾ ಹತ್ರ ಹೋಗಿ ಮಾತಾಡ್ಸೋದಿಕ್ಕೆ ಅಂತ ಟ್ರೈ ಮಾಡ್ತಾರೆ. ಆದ್ರೆ ಸಂಧ್ಯಾ ತುಂಬಾನೇ ಇಂಟ್ರೋವರ್ಟ್ ಆದ ಕಾರಣ ಎಷ್ಟು ಬೇಕೋ ಅಷ್ಟೇ ಮಾತಾಡ್ತಾ ಇದ್ಲು. ಆದ್ರೆ ಹೋಗ್ತಾ ಹೋಗ್ತಾ ಸಂಧ್ಯಾ ಪವಿತ್ರ, ಆಯಿಷಾ ಮತ್ತೆ ನೂರ್ ಜೊತೆ ಸ್ವಲ್ಪ ಕ್ಲೋಸ್ ಆಗ್ತಾಳೆ. ಆಗ ಆಯಿಷಾ ಗೊತ್ತಾಗಿದ್ದೇನು ಅಂತ ಹೇಳಿದ್ರೆ ಸಂಧ್ಯಾ ಅವರ ಅಪ್ಪ ಅಮ್ಮ 4 ವರ್ಷದ ಕೆಳಗಡೆ ಒಂದು ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡಿದ್ದಾರೆ ಅಂತ.
ಮತ್ತೆ ಆಗ್ಲಿಂದ ಸಂಧ್ಯಾ ಒಬ್ಳೇ ಜೀವನವನ್ನ ಸಾಗಿಸ್ತಾ ಇದ್ದಾಳೆ. ಮತ್ತೆ ಪ್ಲಸ್ ಪಾಯಿಂಟ್ ಏನಂದ್ರೆ, ಸಂಧ್ಯಾ ಅವರ ಅಪ್ಪ ಅಮ್ಮ ಅವಳಿಗೆ ಅಂತಾನೆ ಒಂದು ಇಂಡಿಪೆಂಡೆಂಟ್ ಹೌಸ್ ನ ಮಾಡಿಟ್ಟಿದ್ರು. ಅವಳು ಅದಲ್ಲೇ ವಾಸವಾಗಿದ್ಲು. ಅವಳ ರಿಲೇಷನ್ಸ್ ಕೂಡ ಅವಳ ಕಡೆ ಹೆಚ್ಚಾಗಿ ಗಮನವನ್ನ ಕೊಡ್ತಾ ಇರ್ಲಿಲ್ಲ. ಮತ್ತೆ ಸಂಧ್ಯಾ 2 ವರ್ಷದಿಂದ ಯಾವ್ದೋ ರಿಲೇಶನ್ಶಿಪ್ ಅಲ್ಲಿ ಕೂಡ ಇದ್ಲು. ಅಂಡ್ ಕಂಪ್ನಿ ಜಾಯ್ನ್ ಆಗಕ್ಕೆ 2 ತಿಂಗಳು ಮುಂಚೆ ಅವಳ ಬ್ರೇಕಪ್ ಆಗಿತ್ತು. ಈ ಇಷ್ಟು ವಿಷಯವನ್ನ ಸಂಧ್ಯಾ ಆಯಿಷಾ ಮತ್ತೆ ಅವರಿಬ್ರು ಫ್ರೆಂಡ್ಸ್ ಹತ್ರ ಶೇರ್ ಮಾಡ್ಕೊಂಡಿರ್ತಾಳೆ. ಸಂಧ್ಯಾ ಮಾತಾಡಕ್ ಶುರು ಮಾಡಿದ್ರೆ ಕಂಟಿನ್ಯೂಸ್ ಆಗಿ ಮಾತಾಡ್ತಾನೆ ಇರೋಳು, ಇಲ್ಲ ಅಂದ್ರೆ ಸೈಲೆಂಟ್ ಆಗಿ ಹೋಗ್ಬಿಟ್ಟು ಒಂದ್ ಮೂಲೆನಲ್ಲಿ ಕುತ್ಕೊಂಡ್ಬಿಡೋಳು. ಇವಳು ಯಾಕೆ ಹೆಂಗೆ ಅಂತ ಆಯಿಷಾ ಮತ್ತೆ ಅವರಿಬ್ರು ಫ್ರೆಂಡ್ಸ್ ಗೆ ಅರ್ಥ ಮಾಡ್ಕೊಳಕ್ ಆಗ್ಲೇ ಇಲ್ಲ. ಮತ್ತೆ ಆಯಿಷಾ ಎಷ್ಟೊಂದ್ಸಲಿ ಸಂಧ್ಯಾಗೆ ಬಾ ನೈಟ್ ಔಟ್ ಹೋಗೋಣ, ನಮ್ಮ ಮನೇಲಿ ಚಿಲ್ ಮಾಡೋಣ ಅಂತೆಲ್ಲ ಕರೆದಾಗ ಸಂಧ್ಯಾ ಅದಕ್ಕೆ ಇಲ್ಲ, ನಂಗೆ ರಾತ್ರಿ ಹೊತ್ತು ಈಚೆ ಬರೋದಕ್ಕೆ ಅನ್ಕಂಫರ್ಟಬಲ್ ಆಗತ್ತೆ, ಇಷ್ಟ ಆಗಲ್ಲ ಅಂತ ಹೇಳೋಳು. ಆಯಿಷಾ ಮತ್ತೆ ಅವಳ ಫ್ರೆಂಡ್ಸ್ಗೆ ಅವಳನ್ನ ಕನ್ವಿನ್ಸ್ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಆಗೋಗ್ಬಿಟ್ಟಿತ್ತು. ಅದ್ರಲ್ಲೂ ಆಯಿಷಾ ಸುಮಾರು ಸಲಿ ಆಯ್ತು ಬಿಡು, ನಮ್ಮನೆಗಂತೂ ಬರಲ್ವಲ್ಲ ನೀನು, ನಾವೆಲ್ಲರೂ ನಿಮ್ಮನೆಗೆ ಬರ್ತೀವಿ, ಅಲ್ಲೇ ಟಿವಿ ನೋಡೋಣ, ಚಿಲ್ ಮಾಡೋಣ ಅಂತ ಹೇಳಿದಾಗ ಅವಳು ಅದನ್ನ ಅಕ್ಸೆಪ್ಟ್ ಮಾಡ್ತಾ ಇರ್ಲಿಲ್ಲ. ಮತ್ತೆ ಬರ್ಬೇಡಿ ಅಂತ ಡೈರೆಕ್ಟ್ ಆಗಿ ಹೇಳೋಳು. ಮತ್ತೆ ಸಂಧ್ಯಾ ಯಾವುದೇ ಸೋಷಿಯಲ್ ಮೀಡಿಯಾನಲ್ಲಿ ಇರ್ಲಿಲ್ಲ, ಮತ್ತೆ ಎಲ್ಲೂ ಹೆಚ್ಚಾಗಿ ಓಡಾಡ್ತಾ ಇರ್ಲಿಲ್ಲ. ಆದ್ರೆ ಅವಳು ತುಂಬಾ ಮೆಚೂರ್ ಆಗಿ ಮಾತಾಡೋಳು ಮತ್ತೆ ರಿಯಾಕ್ಟ್ ಮಾಡೋಳು. ಮತ್ತೆ ಕೆಲವೊಂದ್ಸಲಿ ಆಯಿಷಾ ಸಂಧ್ಯಾಗ್ ಲೇಟ್ ಆಯ್ತಲ್ಲ ಅಂತ ಅವಳ ಮನೆ ಹತ್ರ ಡ್ರಾಪ್ ಮಾಡ್ಬೇಕಂತ ಹೋದಾಗ್ಲೂನು ಸಂಧ್ಯಾ ಯಾವುದೇ ಕಾರಣಕ್ಕೂ ಆಯಿಷಾನ ಒಳಗ್ ಬಾ ಅಂತ ಕರೀತಾ ಇರ್ಲಿಲ್ಲ. ಒಂದಿನ ಸಂಧ್ಯಾಳ ಬರ್ಡೇ ಇರತ್ತೆ. ಅದಕ್ಕೆ ಆಯಿಷಾ, ಪವಿತ್ರ ಮತ್ತೆ ನೂರ್ ಸರ್ಪ್ರೈಸ್ ಆಗಿ 12 ಗಂಟೆಗೆ ಅವ್ರ ಮನೆಗೆ ಹೋಗಿ ಕೇಕ್ ಕಟ್ ಮಾಡ್ಸೋಣ ಅನ್ನೋ ಪ್ಲಾನ್ ಮಾಡ್ಕೊಂತಾರೆ. ಮತ್ತೆ 11:45ಗೆ ಸಂಧ್ಯಾಳ ಮನೆ ಹತ್ರ ಹೋಗಿ ಎಲ್ಲರೂ ರೀಚ್ ಆಗ್ತಾರೆ. ಸಂಧ್ಯಾಳ ಮನೆ ಪಕ್ಕದಲ್ಲಿ ಯಾವುದೇ ಮನೆಗಳಿರ್ಲಿಲ್ಲ, ಎಲ್ಲ ದೂರ ದೂರ ಇತ್ತು. ಅವಳ ಮನೆ ಪಕ್ಕದಲ್ಲಿ ಖಾಲಿ ಸೈಟು ಮತ್ತೆ ಮರ ಗಿಡಗಳು ಮಾತ್ರ ಇತ್ತು. ಆಯಿಷಾಗೆ ಸಂಧ್ಯಾಳ ಮನೆ ಈಚೆ ನಿಂತ್ಕೊಂಡೇನೆ ಏನೋ ಒಂಥರ ನೆಗೆಟಿವಿಟಿ ಫೀಲ್ ಆಗ್ತಾ ಇತ್ತು. ಅಂಡ್ ಅದನ್ನ ಅವಳು ಪವಿತ್ರ ಮತ್ತೆ ನೂರ್ ಹತ್ರ ಕೂಡ ಹೇಳ್ತಾಳೆ. ಅಂಡ್ ಅವರಿಬ್ರಿಗೂ ಸೇಮ್ ಫೀಲೇ ಆಗ್ತಾ ಇತ್ತು. ಸರಿ ಅಂತ ಹೇಳಿ 11:59 ಆಗ್ತಾ ಇದ್ದಂಗೆ ಆಯಿಷಾ ಮತ್ತೆ ಅವರಿಬ್ರು ಫ್ರೆಂಡ್ಸ್ ಸಂಧ್ಯಾಳ ಮನೆ ಡೋರ್ ಮುಂದೆ ನಿಂತ್ಕೊಂಡು ಡೋರ್ ಬೆಲ್ ರಿಂಗ್ ಮಾಡೋಕ್ಕಿಂತ ಮುಂಚೆ ಅವ್ರ ಮನೆ ಒಳಗಿಂದ ವಿಚಿತ್ರ ಸದ್ದುಗಳು ಹೊರಬರ್ತಾ ಇತ್ತು. ಸರಿ, ಮೋಸ್ಟ್ಲಿ ಟಿವಿ ನೋಡ್ತಾ ಇರ್ಬೋದೇನೋ ಸಂಧ್ಯಾ ಅಂತ ಹೇಳಿ ಡೋರ್ ಬೆಲ್ ನ ರಿಂಗ್ ಮಾಡಿದ ತಕ್ಷಣ ಆ ಸೌಂಡು ಇಮಿಡಿಯೇಟ್ ಆಗಿ ಸ್ಟಾಪ್ ಆಗೋಗುತ್ತೆ. ಆಲ್ಮೋಸ್ಟ್ ಒಂದು 10 ಸಲ ಬೆಲ್ ನ ರಿಂಗ್ ಮಾಡಿದ ನಂತರ ಸಂಧ್ಯಾ ಡೋರ್ ಓಪನ್ ಮಾಡ್ತಾಳೆ. ತಕ್ಷಣ ಆಯಿಷಾ, ಪವಿತ್ರ ಮತ್ತೆ ನೂರ್ ಸೀದಾ ಮನೆ ಒಳಗ್ ನುಗ್ಗಿ ಬರ್ಡೇ ವಿಶಸ್ ನ ಆಡಕ್ ಶುರು ಮಾಡ್ಕೊಂತಾರೆ. ಅವ್ರ ಮನೆಗ್ ನುಗ್ಗಿದ ಸಮಯದಲ್ಲಿ ಅವರು ಅಷ್ಟಾಗಿ ಸಂಧ್ಯಾನ ಕೂಡ ಕರೆಕ್ಟ್ ಆಗಿ ಗಮನಿಸಿರಲ್ಲ. ನಂತರ ಅವರು ಮನೆ ಒಳಗಿನ ಸರೌಂಡಿಂಗ್ ನ ಅಬ್ಸರ್ವ್ ಮಾಡ್ತಾರೆ. ಏನೋ ಒಂಥರ ವಿಚಿತ್ರವಾಗಿತ್ತು. ಮನೆ ಒಳಗೆ ತುಂಬಾನೇ ಕೆಟ್ಟ ವಾಸನೆ ಬರ್ತಾ ಇತ್ತು. ಮತ್ತೆ ಅಲ್ಲಲ್ಲೇ ತಿಂದು ಬಿಸಾಕಿರೋ ಮೂಳೆ ಪೀಸಸ್ ಗಳು ಬಿದ್ದಿದ್ವು. ಆಯಿಷಾಗೆ ಮತ್ತೆ ಅವ್ರ ಫ್ರೆಂಡ್ಸ್ ಅನ್ಸಿದ್ದೇನು ಅಂದ್ರೆ, ಇವಳು ಒಬ್ಳೆ ಮನೇಲಿ ಇರ್ತಾಳೆ, ಆದ್ರೂ ಇಷ್ಟು ಗಲೀಜಾಗಿ ಇಟ್ಕೊಂಡೋಳಲ್ಲ ಅಂತ ಯೋಚನೆ ಮಾಡ್ತಾರೆ. ಮತ್ತೆ ಆಯಿಷಾ ಕರೆಕ್ಟ್ ಆಗಿ ಸಂಧ್ಯಾನ ನೋಡಿದಾಗ ಅವಳು ಕಂಪ್ಲೀಟ್ ಆಗಿ ಸುಸ್ತಾಗಿ ಹೋಗಿರ್ತಾಳೆ, ಕೂದ್ಲೆಲ್ಲ ಕೆದ್ರೋಗಿರ್ತವೆ, ಮತ್ತೆ ತುಂಬಾನೇ ಬೆವರ್ತಾ ಇದ್ಲು. ಆದ್ರೆ ಆಯಿಷಾ ಮತ್ತೆ ಅವ್ರ ಫ್ರೆಂಡ್ಸ್ ಯಾವ್ದನ್ನೂ ಪ್ರಶ್ನೆ ಮಾಡ್ದಿರಾ ಬರ್ಡೇ ಸೆಲೆಬ್ರೇಷನ್ ನ ಮುಗಿಸಿ ಅಲ್ಲಿಂದ ಈಚೆ ಬರ್ತಾರೆ. ಮತ್ತೆ ಸಂಧ್ಯಾ ಕೂಡ ಅವ್ರಿಗೆ ಕೂತ್ಕೊಳ್ಳಿ, ಇದ್ಬಿಟ್ಟೋಗಿ ಅದನ್ನೆಲ್ಲ ಯಾವ್ದು ಹೇಳಲ್ಲ. ಅಂಡ್ ಆಯಿಷಾ, ಪವಿತ್ರ, ನೂರ್ ಕೂಡ ಅವ್ರವ್ರ ಮನೆಗೆ ಹೋಗಿ ತಲುಪ್ತಾರೆ. ಮತ್ತೆ ನೆಕ್ಸ್ಟ್ ದಿನ ಕೆಲ್ಸಕ್ಕೆ ಬಂದಾಗ ಅವ್ರಿಗೆ ಗೊತ್ತಾಗಿದ್ದೇನು ಅಂತ ಹೇಳಿದ್ರೆ ಸಂಧ್ಯಾ ಕೆಲ್ಸ ಬಿಟ್ಟಿದ್ದಾಳೆ ಅಂತ. ಏನಿದು ಇದ್ದಕ್ಕಿದ್ದಂಗೆ ಇವಳು ಕೆಲ್ಸ ಬಿಟ್ಟಿದ್ದಾಳಲ್ಲ ಅಂತ ಅವ್ರ ಮೂರು ಜನ ಕನ್ಫ್ಯೂಸ್ ಆಗ್ತಾರೆ. ಮತ್ತೆ ಅವ್ರಿಗೆ ನಮ್ಮಿಂದ ಏನಾದ್ರೂ ತಪ್ಪಾಗಿದೇನೋ ಎಂಬ ಗಿಲ್ಟ್ ಕಾಡಕ್ ಶುರು ಆಗತ್ತೆ. ಇದ್ರ ಬಗ್ಗೆ ಅವ್ರು ತುಂಬಾ ಯೋಚನೆನೂ ಮಾಡ್ತಾ ಇರ್ತಾರೆ. ಸೈಮಲ್ಟೇನಿಯಸ್ಲಿ ಸಂಧ್ಯಾ ಕಾಲ್ ಕೂಡ ಮಾಡ್ತಾ ಇರ್ತಾರೆ. ಆದ್ರೆ ಫೋನ್ ಸ್ವಿಚ್ ಆಫ್ ಆಗಿರತ್ತೆ. ಮನೆ ಹತ್ರ ಹೋಗಿ ನೋಡಿದಾಗ ಮನೆ ಲಾಕ್ ಆಗಿರತ್ತೆ. ಸರಿ ಅಂತ ಹೇಳಿ ಮೂರು ಜನ ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ದಿರ ಅವ್ರವ್ರ ಕೆಲ್ಸವನ್ನ ಅವ್ರು ಮಾಡಕ್ ಶುರು ಮಾಡ್ಕೊಂತಾರೆ. ಸಂಧ್ಯಾ ಕೆಲ್ಸ ಬಿಟ್ಟಿದ್ ಮೂರನೇ ದಿವಸಕ್ಕೇನೆ ಆಯಿಷಾ ಜೊತೆ ಒಂದು ವಿಚಿತ್ರ ಘಟನೆ ನಡೆಯುತ್ತೆ. ಆಯಿಷಾಗೆ ಅವ್ರ ಮನೆ ಒಳಗೆ ಯಾವ್ದೋ ನೆಗೆಟಿವ್ ಎನರ್ಜಿಯ ಪ್ರೆಸೆನ್ಸ್ ಇದೆ ಅನ್ನೋದು ಫೀಲ್ ಆಗತ್ತೆ. ಮತ್ತೆ ಅವಳು ಮಲಗ್ದಾಗ ಅವಳ ಕನ್ಸಲ್ಲಿ ವಿಚಿತ್ರ ನೆರಳುಗಳು ಕಂಡು ಬರ್ತಾ ಇತ್ತು. ಮತ್ತೆ ಮಲ್ಕೊಂಡ್ ಬೆಳಗ್ಗೆ ಎದ್ದಾಗ ಮೈಕೈ ಎಲ್ಲ ತುಂಬಾ ನೋವಾಗ್ತಾ ಇತ್ತು. ಮತ್ತೆ ಅವಳನ್ನ ಯಾರೋ ತುಂಬಾ ಹತ್ರದಲ್ಲಿ ನಿಂತು ಗಮನಿಸ್ತಾ ಇದಾರೆ ಅನ್ನೋ ಫೀಲ್ ಆಗ್ತಾ ಇತ್ತು. ಆಯಿಷಾ ಈ ವಿಷಯವನ್ನ ಅವ್ರ ಫ್ರೆಂಡ್ಸ್ ಹತ್ರನೂ ಹೇಳ್ಕೊಳಲ್ಲ, ಮತ್ತೆ ಫ್ಯಾಮಿಲಿ ಅವ್ರ ಹತ್ರನೂ ಹೇಳ್ಕೊಳಲ್ಲ. ಮತ್ತೆ ಅವಳಿಗೆ ಸಾಕಷ್ಟು ಬಾರಿ ಯಾವ್ದೋ ಒಂದು ಎನರ್ಜಿ ನನ್ನ ತುಂಬಾ ಕೆಟ್ಟದಾಗಿ ನೋಡ್ತಾ ಇದೆ, ನನ್ನ ಹತ್ರಕ್ಕೆ ಬರಕ್ ಟ್ರೈ ಮಾಡ್ತಾ ಇದೆ ಅಂತ ಅನಿಸ್ತಾ ಇತ್ತು. ಆದ್ರೆ ಹೋಗ್ತಾ ಹೋಗ್ತಾ ಆಯಿಷಾಗೆ ಆ ಒಂದು ಎನರ್ಜಿ ಹೊಗೆಯ ರೂಪದಲ್ಲಿ ಕಾಣಿಸ್ಕೊಳಕ್ ಶುರು ಆಗತ್ತೆ. ಮತ್ತೆ ಆಗಾಗ ಎತ್ತರವಾದ ನೆರಳಿನ ರೂಪದಲ್ಲೂ ಕಾಣಿಸ್ಕೊಂತಾ ಇತ್ತು. ಮತ್ತೆ ಅವಳು ರಾತ್ರಿ ಹೊತ್ತು ಮಲಗಿರ್ಬೇಕಾದ್ರೆ ಅವಳ ಪಕ್ಕದಲ್ಲಿ ಯಾರೋ ಮಲ್ಕೊಂಡಿರೋ ಹಾಗೆ ಅನಿಸ್ತಾ ಇತ್ತು. ಮತ್ತೆ ಅವಳ ಜೊತೆ ಯಾರೋ ಇಂಟಿಮೇಟ್ ಆಗ್ತಾ ಇರೋದನ್ನ ಅವಳು ಫೀಲ್ ಮಾಡಿರ್ತಾಳೆ. ಫಸ್ಟ್ ಟೈಮ್ ಈ ತರ ಆದಾಗ ಅವಳು ಯಾವ್ದೋ ಕೆಟ್ಟ ಕನ್ಸಿರ್ಬೇಕು ಅಂತ ಸುಮ್ನಾಗ್ ಹೋಗ್ತಾಳೆ. ಆದ್ರೆ ಇದೇ ಸೇಮ್ ಇನ್ಸಿಡೆಂಟ್ ಕಂಟಿನ್ಯೂಸ್ ಆಗಿ 5-6 ದಿನ ಅವಳ ಜೊತೆಗೆ ನಡೆದಾದ್ಮೇಲೆ ಅವಳಿಗೆ ಭಯ ಆಗತ್ತೆ. ಮತ್ತೆ ಇದನ್ನ ಯಾವ ರೀತಿ ಹೆಂಗ್ ಶೇರ್ ಮಾಡ್ಕೊಳ್ಳೋದು ಅಂತ ಗೊತ್ತಾಗ್ದಿರ ಅವಳು ಸುಮ್ನಿರ್ತಾ ಇದ್ಲು. ಕೆಲವೊಂದ್ಸಲಿ ಏನಾಗತ್ತೆ ಅಂತ ಹೇಳಿದ್ರೆ, ಯಾರಿಗೂ ಎಕ್ಸ್ಪ್ಲೇನ್ ಮಾಡಕ್ಕಾಗ್ದಿರೋ ಸಿಚುಯೇಷನ್ ಬಂದಾಗ ಅವರು ಆ ಸಿಚುಯೇಷನ್ ಅಕ್ಸೆಪ್ಟ್ ಮಾಡ್ಕೊಂಡು ಅದ್ರ ಜೊತೆನೆ ಬದುಕಕ್ ಶುರು ಮಾಡ್ಕೊಂತಾರೆ. ಅಂಡ್ ಆಯಿಷಾ ಕೂಡ ಅದೇ ರೀತಿನೇ ಬದುಕ್ತಾ ಇದ್ಲು. ಅವಳಿಗನ್ಸಿದೇನು ಅಂತ ಹೇಳಿದ್ರೆ ಇದು ಮೋಸ್ಟ್ಲಿ ಇಮ್ಯಾಜಿನೇಷನ್ ಅಥವಾ ಆಲಿಸಿನೇಷನ್ ಇರ್ಬೋದು ಅಂತ. ಅಂಡ್ ಹೋಗ್ತಾ ಹೋಗ್ತಾ ಅವಳು ತುಂಬಾ ವೀಕ್ ಆಗ್ತಾ ಹೋಗ್ತಾಳೆ. ಮತ್ತೆ ಅವಳ ಪ್ರೈವೇಟ್ ಪಾರ್ಟ್ಸ್ ಅಲ್ಲಿ ಪೇನ್ ಕಾಣಿಸ್ಕೊಳತ್ತೆ, ಮತ್ತೆ ಇರ್ರೆಗ್ಯುಲರ್ ಬ್ಲೀಡಿಂಗ್ಸ್ ಕೂಡ ಆಗ್ತಾ ಇರತ್ತೆ. ಆದ್ರೆ ಆಯಿಷಾ ಮೋಸ್ಟ್ಲಿ ಇದು ನನ್ನ ವರ್ಕ್ ಪ್ರೆಷರ್ ಇಂದ ಈ ರೀತಿ ಎಲ್ಲ ನನ್ನ ಜೊತೆ ಆಗ್ತಾ ಇದೆಯೇನೋ ಅಂತ ಅನ್ಕೊಂಡು ಒಂದು ಪ್ಲಾನ್ ಮಾಡ್ತಾಳೆ. ಅದೇನಂದ್ರೆ ವೀಕೆಂಡ್ ಅಲ್ಲಿ ಹತ್ರದಲ್ಲೇ ಒಂದು ರೆಸಾರ್ಟ್ ಹೋಗ್ ಬರೋಣ ಅಂತ. ಮತ್ತೆ ಈ ಪ್ಲಾನ್ ಬಗ್ಗೆ ಆಯಿಷಾ ಪವಿತ್ರ ಹತ್ರ ಹೇಳ್ತಾಳೆ. ಸರಿ ಒಂದ್ ನಿಮಿಷ ತಡಿ, ನೂರ್ ಹುಷಾರಿಲ್ಲ ಅಂತ ಹೇಳಿ ಅವ್ರ ಊರ್ಗ್ ಹೋಗಿದ್ದಾಳೆ, ಯಾವಾಗ ಬರ್ತಾಳೆ ಅಂತ ಫೋನ್ ಮಾಡಿ ಕೇಳ್ತೀನಿ ಅಂತ ಹೇಳಿ ಫೋನ್ ಮಾಡ್ತಾಳೆ. ಅಂಡ್ ಪವಿತ್ರ ನೂರ್ ಕಾಲ್ ಮಾಡಿ ಎಲ್ಲಿದ್ಯಾ, ಯಾವಾಗ ಬರ್ತಾ ಇದೆಯಾ ರೂಮ್ಗೆ ಅಂತ ಕೇಳಿದಾಗ ಆಗ ನೂರ್ ನಾನ್ ಸ್ವಲ್ಪ ದಿನಗಳ ಕಾಲ ಇಲ್ಲೇ ಇದ್ದು ನಂತರ ರೂಮಿಗೆ ಬರ್ತೀನಿ ಅಂತ ತುಂಬಾ ಭಯದ ಧ್ವನಿಯಲ್ಲಿ ಹೇಳ್ತಾಳೆ. ಆಗ ಪವಿತ್ರ ಯಾಕೆ ಈ ರೀತಿ ಭಯದಲ್ಲಿ ಮಾತಾಡ್ತಾ ಇದೀಯಾ ಅಂತ ನೂರ್ ಹತ್ರ ಕೇಳಿದಾಗ ನೂರ್ ಹೇಳಿದ ಮಾತ್ನ ಕೇಳಿ ಪವಿತ್ರ ಮತ್ತೆ ಆಯಿಷಾ ಬೆರಗಾಗೋಗ್ತಾರೆ. ಅವಳು ಹೇಳಿದ್ದೇನು ಅಂದ್ರೆ, ಸ್ವಲ್ಪ ದಿನಗಳಿಂದ ನನ್ ಜೊತೆ ಏನೋ ವಿಚಿತ್ರವಾಗಿ ನಡೀತಾ ಇದೆ, ಯಾರೋ ನನ್ ಜೊತೆ ರಾತ್ರಿ ಹೊತ್ತು ಇಂಟಿಮೇಟ್ ಆಗ್ತಾ ಇರೋ ಹಾಗೆ ಫೀಲ್ ಆಗ್ತಾ ಇದೆ, ಮತ್ತೆ ಅದ್ಯಾವ್ದೋ ನೆರಳು ಹಿಂಬಾಲಿಸ್ತಾ ಇರೋ ಹಾಗೆ ಫೀಲ್ ಆಗತ್ತೆ, ಅಂಡ್ ಹೆಲ್ತ್ ಕೂಡ ತುಂಬಾನೇ ಹಾಳಾಗ್ತಾ ಇದೆ. ಇದನ್ನೆಲ್ಲ ನಿಮಗೆ ಹೇಳ್ಕೊಂಡ್ರೆ ನಂಬಲ್ಲ ಅಂತ ಹೇಳಿ ನಮ್ ತಾಯಿಗ್ ಫೋನ್ ಮಾಡಿ ಹೇಳ್ದೆ. ಆಗ ಅವರು ತಕ್ಷಣ ಊರಿಗೆ ಹೊರಟ್ ಬಾ ಅಂತ ಹೇಳಿದ್ರು. ಅದಕ್ಕೆ ನಾನು ನಮ್ಮೂರಾದಂತ ನಂಜನಗೂಡಿಗೆ ಬಂದಿದ್ದೀನಿ, ಈಗ ನಮ್ಮೂರಲ್ಲಿರೋ ಒಬ್ರು ಸೂಫಿ ಫಕೀರ್ನ ಮೀಟ್ ಮಾಡಕ್ ಹೋಗ್ತಾ ಇದೀವಿ ಅಂತ ಹೇಳ್ತಾಳೆ. ಇದನ್ ಕೇಳ್ತಾ ಇದ್ದಂಗೆ ಆಯಿಷಾ ಭಯ ಬೀಳ್ತಾಳೆ. ಪಕ್ಕದಲ್ಲಿ ಕೂತಿದ್ದಂತ ಪವಿತ್ರ ಕೂಡ ನಡ್ಗೋಗ್ತಾಳೆ. ಯಾಕಂದ್ರೆ ಪವಿತ್ರ ಜೊತೆಗೂ ಸೇಮ್ ವಿಷಯ ನಡೀತಾ ಇರತ್ತೆ, ಅವಳು ಯಾರ ಹತ್ರನೂ ಹೇಳ್ಕೊಂಡಿರಲ್ಲ. ಆಗ ಪವಿತ್ರ ಕೈಯಿಂದ ಆಯಿಷಾ ಫೋನ್ ಕಿತ್ಕೊಂಡು, ನೂರ್ ನನ್ ಜೊತೆಗೂ ಇದೇ ವಿಷಯ ನಡೀತಾ ಇದೆ, ನಾನು ನಿಮ್ ಊರಿಗೆ ಬರ್ತಾ ಇದೀನಿ ತಡಿ ಅಂತ ಹೇಳ್ತಾಳೆ. ಪಕ್ಕದಲ್ಲಿ ಕೂತಿದ್ದಂತ ಪವಿತ್ರ ನಾನು ಬರ್ತೀನಿ, ನನ್ ಜೊತೆನೂ ಸೇಮ್ ಇದೇ ತರ ನಡೀತಾ ಇದೆ ಅಂತ ಹೇಳ್ದಾಗ ಪಕ್ಕದಲ್ಲೇ ಕೂತ್ಕೊಂಡಿದ್ದಂತ ಆಯಿಷಾ ಪವಿತ್ರಳ ಮಖವನ್ನ ಶಾಕ್ ಅಲ್ಲಿ ನೋಡ್ತಾಳೆ. ತಕ್ಷಣ ಪವಿತ್ರ ಮತ್ತೆ ಆಯಿಷಾ ಕಾರನ್ನ ಬುಕ್ ಮಾಡ್ಕೊಂಡು ನಂಜನಗೂಡಲ್ಲಿ ಇದ್ದಂತ ನೂರ್ ಮನೆಗೆ ಹೋಗಿ ತಲುಪ್ತಾರೆ. ನೂರ್ ಅವರ ತಾಯಿ ಮೂರು ಜನರನ್ನ ದರ್ಗಾ ಹತ್ರದಲ್ಲಿದ್ದಂತ ಸೂಫಿ ಫಕೀರ್ ಅವ್ರ ಮನೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿದ್ದಂತ ಸೂಫಿ ಫಕೀರ್ ಮೂರು ಜನರನ್ನ ಒಂದು ಲೈನ್ ಅಲ್ಲಿ ಕೂರಿಸ್ಕೊಂಡು ಆಯತ್ ಸುರಹನ ಓದಕ್ ಶುರು ಮಾಡ್ಕೊಂತಾರೆ. ನಂತರ ಸೂಫಿ ಫಕೀರ್ ನಿಮ್ ಮೂರು ಜನರ ಮೇಲೆ ಒಂದೇ ಜಿನ್ ಇದೆ ಅಂತ ಹೇಳ್ತಾರೆ. ಮತ್ತೆ ಸ್ವಲ್ಪ ಹೊತ್ತಲ್ಲೇ ನಿಮ್ ಮೂರು ಜನರಲ್ಲಿ ಯಾರೋ ಒಬ್ರು ಸತ್ಯವನ್ನ ಬಾಯ್ ಬಿಡ್ತೀರಾ ಅಂತ ಹೇಳಿ ಆ ಸೂಫಿ ಫಕೀರ್ ಮತ್ತೆ ಏನನ್ನೋ ಓದಕ್ ಶುರು ಮಾಡ್ಕೊಂತಾರೆ. ಸ್ವಲ್ಪ ಹೊತ್ತು ಆಗ್ತಾ ಇದ್ದಂಗೆ ನೂರ್ ದೇಹದಿಂದ ವಿಚಿತ್ರ ನಗು ಹೊರಗ್ ಬರತ್ತೆ. ನೂರ್ ಆ ವಿಚಿತ್ರ ಧ್ವನಿಯಲ್ಲಿ ಸೂಫಿ ಫಕೀರ್ಗೆ, ಈ ಮೂರು ಜನರನ್ನ ನನ್ನಿಂದ ಕಾಪಾಡಕ್ ನಿನ್ ಕೈಲಿ ಆಗಲ್ಲ, ಈ ಮೂರು ಜನ ನನ್ನ ಹೆಂಡ್ತಿರಿದ್ದಂಗೆ ಅಂತ ಅರಬಿಕಲ್ ಮಾತಾಡತ್ತೆ. ಆಗ ಸೂಫಿ ಫಕೀರ್, ನೀನ್ ಯಾರು ಅಂತ ನನಗ್ ಗೊತ್ತು, ನಿನ್ನ ಹೆಂಗ್ ಕಳಿಸ್ಬೇಕಂತಾನೂ ನನಗ್ ಗೊತ್ತು, ಅದಕ್ಕಿಂತ ಮುಂಚೆ ಈ ಮೂರು ಜನ ಹುಡುಗಿರ ಹತ್ರ ನೀನ್ ಹೇಗ್ ಬಂದೆ ಅಂತ ಹೇಳು ಅಂತ ಕೇಳಿದಾಗ ಆ ಜಿನ್ ಹೇಳಿದ ಮಾತ್ನ ಕೇಳಿ ಆಯಿಷಾ ಮತ್ತೆ ಪವಿತ್ರ ನಡ್ಗೋಗ್ತಾರೆ. ಅದೇನಂದ್ರೆ, ಸಂಧ್ಯಾ 2 ವರ್ಷದಿಂದ ರೆಹಮಾನ್ ಎಂಬ ಮುಸ್ಲಿಂ ಹುಡುಗನ್ನ ಲವ್ ಮಾಡ್ತಾ ಇರ್ತಾಳೆ. ಆ ಹುಡುಗ ಇವಳ ಜೊತೆ ತುಂಬಾ ಟಾಕ್ಸಿಕ್ ಆಗಿ ಬಿಹೇವ್ ಮಾಡ್ತಾ ಇದ್ದ. ಮತ್ತೆ ಯಾವಾಗ ಯಾವಾಗ ಅವ್ನ್ ಮೂಡ್ ಹಾಳಾಗ್ ಹೋಗ್ತಾ ಇತ್ತು ಆಗೆಲ್ಲ ಬಂದು ಇವಳನ್ನ ಹೊಡಿಯೋನು ಮತ್ತೆ ಕೆಟ್ಟ ಕೆಟ್ಟದಾಗ್ ಬೈಯೋನು. ಇದರಿಂದ ಬೇಸತ್ತು ಸಂಧ್ಯಾ ಆ ಹುಡುಗನಿಂದ ದೂರ ಆಗ್ತಾಳೆ. ದೂರ ಆದ ನಂತರನು ಆ ಹುಡುಗ ಅವಳನ್ನ ಆಗಾಗ ಮನೆಗೆ ಹುಡ್ಕೊಂಡೋಗಿ ಹಿಂಸೆ ಕೊಡೋದು, ಹೊಡಿಯೋದೆಲ್ಲ ಮಾಡ್ತಾ ಇದ್ದ. ಆ ಹುಡುಗನಿಂದ ಕಂಪ್ಲೀಟ್ ಆಗಿ ಮುಕ್ತಿ ಪಡೆಯೋದಕ್ಕೆ ಅಂತ ಸಂಧ್ಯಾ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ತಾಳೆ. ಮತ್ತೆ ಪೊಲೀಸರು ಕೂಡ ಪಬ್ಲಿಕ್ ಅಲ್ಲೇ ಆ ಹುಡುಗನ್ ಹೊಡೆದು ಎಳ್ಕೊಂಡೋಗಿ ಸ್ಟೇಷನ್ಗೆ ಹಾಕಿರ್ತಾರೆ. ಈ ಅವಮಾನವನ್ನ ತಡ್ಕೊಳಕ್ಕಾಗ್ದಿರ ಆ ಹುಡುಗ ಹೊರಗ್ ಬಂದಾದ ನಂತರ ಈ ಒಂದು ಭಯಾನಕ ಜಿನ್ನನ್ನ ಒಬ್ಬ ಪವರ್ಫುಲ್ ವ್ಯಕ್ತಿಯ ಮೂಲಕ ಅವಳ ಮೇಲೆ ಪೊಸೆಸ್ ಮಾಡಿಸ್ತಾನೆ. ಅಂಡ್ ಈ ಒಂದು ಜಿನ್ನಿನ ಕಾಟದಿಂದ ಸಂಧ್ಯಾ ತುಂಬಾನೇ ಸಫರ್ ಆಗ್ತಾ ಇದ್ಲು. ಮತ್ತೆ ಆ ಜಿನ್ ಹತ್ರ ಸಂಧ್ಯಾ ನನ್ನನ್ನ ಬಿಟ್ಟು ಹೋಗು ಅಂತ ಕೇಳ್ಕೊಂಡಾಗ, ನಿನ್ನನ್ನ ಹೊರತುಪಡಿಸಿ ಈ ಮನೆ ಒಳಗೆ ಬೇರೆ ಯಾವ್ದನ ಹುಡುಗಿ ಬಂದ್ರೆ ಅವಳ ಜೊತೆ ಹೋಗ್ತೀನಿ ಅಂತ ಆ ಜಿನ್ ಹೇಳ್ತಾ ಇತ್ತು. ಇಲ್ಲಿ ನಾವು ಅರ್ಥ ಮಾಡ್ಕೊಬೇಕಾಗಿರೋದ್ ಏನು ಅಂದ್ರೆ, ಸಂಧ್ಯಾ ಏನಕ್ಕೆ ಅವ್ರ ಮನೆ ಒಳಗ್ ಯಾರನ್ನೂ ಕರ್ಕೊಂಡ್ ಹೋಗ್ತಾ ಇರ್ಲಿಲ್ಲ ಅಂದ್ರೆ, ನಾನ್ ಅನ್ಭವಿಸ್ತಾ ಇರೋದೇ ಸಾಕು, ನನ್ನಿಂದ ಬೇರೆಯವ್ರು ಯಾರು ಅನ್ಭವಿಸೋದ್ ಬೇಡ ಅಂತ. ಮತ್ತೆ ಅವಳ ಕಣ್ ಮುಂದೆ ಅವ್ರ ಫ್ರೆಂಡ್ಸ್ ಸಫರ್ ಆಗೋದ್ ನೋಡೋದ್ ಇಷ್ಟ ಪಡ್ದಿರ ಸಂಧ್ಯಾ ಮನೆ ಬಿಟ್ಟು ಓಡೋಗಿರ್ತಾಳೆ. ಈ ಇಷ್ಟು ವಿಷಯವನ್ನ ಜಿನ್ ನೂರ್ ಮೂಲಕ ಹೇಳ್ದಾಗ ಸೂಫಿ ಫಕೀರ್ ಈ ಮೂರು ಜನರ ಹತ್ರ ನೀನು ಯಾವ ರೀತಿ ಬಂದೆ, ಹೆಂಗ್ ಬಂದೆ ಅಂತ ಕೇಳ್ತಾರೆ. ಆಗ ಜಿನ್, ಸಂಧ್ಯಾ ಮತ್ತೆ ನಾನು ಮಲಗಿರ್ಬೇಕಾದ್ರೆ, ಅಂದ್ರೆ ಇಂಟಿಮೇಟ್ ಆಗ್ಬೇಕಾದ್ರೆ ಈ ಮೂರು ಜನ ಮನೆಗ್ ಬಂದು ಬೆಲ್ಲನ್ನ ಹೊಡೆದ್ರು. ಆಗ ನಾನು ಇಂಟಿಮೇಟ್ ಆಗೋದ್ನ ಅರ್ಧದಲ್ಲೇ ನಿಲ್ಸ್ಬೇಕಾಗ್ ಬಂತು. ಆಗ ಈ ಮೂರು ಜನರನ್ನ ನಾನು ಹಿಡಿತಕ್ ತಗೊಂಡೆ, ಮತ್ತೆ ನಾನು ಸಂಧ್ಯಂಗ್ ಹೇಳ್ದಂಗೆ ಈ ಮೂರು ಜನರನ್ನ ನಾನು ಪೊಸೆಸ್ ಮಾಡ್ದೆ ಅಂತ ಹೇಳತ್ತೆ. ಆಗ ಸೂಫಿ ಫಕೀರ್ Ifrit jinn ಅಂತ ಜೋರಾಗಿ ಕೂಗಿ ಧೂಪವನ್ನ ಅಂಟಿಸ್ತಾರೆ. ಯಾವಾಗ ಪರ್ಟಿಕ್ಯುಲರ್ ಜಿನ್ನಿನ ನಿಜವಾದ ಹೆಸರನ್ನ ನಾವು ಜೋರಾಗಿ ಕೂಗ್ತೀವೋ ಅದು ಅಲ್ಲೇ ವೀಕ್ ಆಗ್ತಾ ಹೋಗತ್ತೆ. ಮತ್ತೆ ನೂರ್ ಮುಂದೆ ಶಕ್ತಿಶಾಲಿ ಅರಬಿಕ್ ಮಂತ್ರಗಳನ್ನ ಹೇಳಕ್ ಶುರು ಮಾಡ್ತಾರೆ. ಮತ್ತೆ ಅವ್ರ ಪಕ್ಕದಲ್ಲಿ ಒಂದು ಕಬ್ಬಿಣದ ಉಂಗುರವನ್ನ ನೆಲದ ಮೇಲೆ ಇಡ್ತಾರೆ. ಈ ಪವರ್ಫುಲ್ ಮಂತ್ರಗಳನ್ನ ಹೇಳ್ಬೇಕಾದ್ರೆ Ifrit jinn ಹೊಗೆ ರೂಪದಲ್ಲಿ ಹೋಗಿ ಆ ಉಂಗುರದೊಳಗ್ ಸೇರ್ಕೊಳತ್ತೆ. ಮತ್ತೆ ನೂರ್ ಅಲ್ಲೇ ತಲೆಸುತ್ ಕೆಳಗಡೆ ಬೀಳ್ತಾಳೆ. ಮತ್ತೆ ಸೂಫಿ ಫಕೀರ್ ಆ ಮೂರು ಜನರ ಮೇಲೆ ಪವಿತ್ರ ನೀರನ್ನ ಹಾಕ್ತಾರೆ, ಅವ್ರಿಗೆ ತಾವೀಸ್ನ ಕಟ್ಕೊಳಕ್ ಹೇಳ್ತಾರೆ. ಮತ್ತೆ ಆಯಿಷಾ ಸೂಫಿ ಫಕೀರ್ ಹತ್ರ ಈ ಉಂಗುರದಲ್ಲಿರೋ ಜಿನ್ನನ್ನ ಏನ್ ಮಾಡ್ತೀರಾ ಅಂತ ಕೇಳಿದಾಗ, ಯಾವ್ದನ ಸಮುದ್ರದಲ್ಲಿ ಇದನ್ನೋಗಿ ಎಸಿತೀನಿ ಅಂತ ಅವ್ರು ಹೇಳ್ತಾರೆ. ಈ ಇಷ್ಟು ಘಟನೆ ಆದ ನಂತರ ಆಯಿಷಾ, ಪವಿತ್ರ ಮತ್ತೆ ನೂರ್ ಹಂತ ಹಂತವಾಗಿ ಸರಿ ಹೋಗ್ತಾ ಹೋಗ್ತಾರೆ. ಆಕ್ಚುಲ್ ಆಗಿ ಹೇಳ್ಬೇಕಂದ್ರೆ Ifrit jinn ಅದರ ಆಟದ ಸ್ಟಾರ್ಟಿಂಗ್ ಸ್ಟೇಜ್ ನ ಮಾತ್ರ ಇವ್ರಿಗೆ ತೋರ್ಸಿರತ್ತೆ. ಅವ್ರು ಕರೆಕ್ಟ್ ಟೈಮ್ ಅಲ್ಲಿ ಆ ಜಿನ್ನಿಂದ ಮುಕ್ತಿ ಪಡೆದಿದ್ರಿಂದ ಎಲ್ಲಾರು ಬಚಾವಾದ್ರು. ಇಲ್ದಿದ್ರೆ ಅವ್ರನ್ನ ಬದುಕ್ಸೋದಕ್ಕೆ ಅಂತಾನೆ ಒಂದು ದೊಡ್ಡ ಹೋರಾಟನೇ ನಡೆದಿರೋದು. ಕೆಲವೊಂದ್ಸಲಿ ನಮ್ ಇಮ್ಯಾಜಿನೇಷನ್ಗೂ ಮೀರಿದಂತ ಘಟನೆಗಳು ನಮ್ ಲೈಫಲ್ಲಿ ನಡೆದೋಗತ್ತೆ. ಎಷ್ಟೇ ಹುಷಾರಾಗಿದ್ರು ನಮ್ ಹಣೆ ಬರದಲ್ಲಿ ಇಂಥ ವಿಷಯ ನಡಿಬೇಕು ಅಂತ ಇದ್ರೆ ಅದ್ ನಡ್ದೇ ನಡೆಯತ್ತೆ. ಆದ್ರೆ ಎಲ್ಲದಕ್ಕೂ ಒಂದು ಎಕ್ಸ್ಪೈರಿ ಅನ್ನೋದಿರತ್ತೆ. So be strong. ಇವತ್ತಿನ ಈ ಕಂಟೆಂಟ್ ಹೆಂಗಿತ್ತು ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮತ್ತೆ ಹಾರರ್ ಸ್ಟೋರೀಸ್ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Stay tuned.